ಸ್ನೇಹಿತರೆ, ನಾನು ನಿಮ್ಮ ಮನೆಯ ಹುಡುಗ ಸುನಿಲ್. ಇವತ್ತು ನೀವು ನೋಡ್ತಿದ್ದೀರ gutti kannada. Shri ರೇಣುಕಾದೇವಿಯ ಜಾತ್ರೆಯ ವಿಶೇಷವಾಗಿ ದು ಕೋಟೆಯ ಮೇಲಿರುವ ದುರ್ಗಾದೇವಿ ದೇವಾಲಯಕ್ಕೆ ಶ್ರೀ ರೇಣುಕಾದೇವಿಯು ಗುಡ್ಡವನ್ನು ಹತ್ತಿ ಮತ್ತೆ ಇಳಿದು ಹೋಗುವ ಒಂದು ನಯನ ಮನೋಹರವಾದ ದೃಶ್ಯ ನಿಮ್ಮ ಮುಂದೆ ಇಡಲಿದ್ದೇವೆ. ದಯವಿಟ್ಟು ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಶ್ರೀ ರೇಣುಕಾ ಪರಮೇಶ್ವರಿಯು ಗುಡ್ಡ ಬೆಟ್ಟ ಹತ್ತಿ ಇಳಿದು ದುರ್ಗಾದೇವಿಯ ದೇವಾಲಯಕ್ಕೆ ಹೋಗುವ ಒಂದು ನಯನ ಮನೋಹರವಾದ ದೃಶ್ಯವನ್ನು ನೀವಿಂದು ನಮ್ಮ ಚಾನಲ್ನಲ್ಲಿ ನೋಡುತ್ತಿದ್ದೀರಿ. ಮಲೆನಾಡಿನ ತಪ್ಪಲಿನಲ್ಲಿ ಚಂದ್ರಗುತ್ತಿ ಎಂಬ ಪುಟ್ಟ ಗ್ರಾಮ ಗ್ರಾಮದಲ್ಲಿ ಶ್ರೀ ರೇಣುಕಾದೇವಿಯು ವಿರಾಜಮಾನಳಾಗಿ ನೆಲೆಸಿದ್ದಾಳೆ. ಸ್ನೇಹಿತರೆ, ಚಂದ್ರಗುತ್ತಿಯು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಒಂದು ಸುಂದರ ಗ್ರಾಮವಾಗಿದೆ. ಸ್ನೇಹಿತರೆ, ನೀವೀಗ ನೋಡುತ್ತಿರುವ ಒಂದು ದೃಶ್ಯವು ಜಾತ್ರೆಯ ಪ್ರಯುಕ್ತ ಶ್ರೀ ರೇಣುಕಾದೇವಿಯು ಶ್ರೀ ದುರ್ಗಾದೇವಿಯ ದೇವಿ ದೇವಾಲಯಕ್ಕೆ ಹೋಗುತ್ತಿರುವ ಒಂದು ದೃಶ್ಯವಾಗಿದೆ. ಸ್ನೇಹಿತರೆ, ಶ್ರೀ ದುರ್ಗಾದೇವಿ ದೇವಾಲಯವು ರೇಣುಕಾದೇವಿ ದೇವಾಲಯದ ಮೇಲ್ಭಾಗದಲ್ಲಿ ಒಂದು ಕೋಟೆ ಇದೆ. ಸ್ನೇಹಿತರೆ, ಆ ಕೋಟೆಗೆ ಹೋಗುವ ದಾರಿಯಲ್ಲಿ ಶ್ರೀ ದುರ್ಗಾದೇವಿಯು ನೆಲೆಸಿದ್ದಾಳೆ. ಆ ದಾರಿಯು ತುಂಬ ಕಠಿಣವಾಗಿದೆ. ಆ ಕಠಿಣವಾದ ದಾರಿಯಲ್ಲಿ ದಾರಿಯಲ್ಲಿ ಚಂದ್ರಗುತ್ತಿಯ ಗ್ರಾಮಸ್ಥರು ದೇವಿಯನ್ನು ಹೊತ್ತು ಸಾಗುವ ಒಂದು ಪರಿಯನ್ನು ನೀವು ಈಗ ನೋಡಿ ನೋಡುತ್ತಿದ್ದೀರಿ. ಸ್ನೇಹಿತರೆ, ದೇವಿಯು ಶ್ರೀ ದುರ್ಗಾದೇವಿಯ ದೇವಾಲಯದ ಎದುರಿಗೆ ವಿರಾಜಮಾನಳಾಗಿದ್ದಾಳೆ. ಸ್ನೇಹಿತರೆ, ದುರ್ಗಾದೇವಿಯ ದೇವಾಲಯವು ಪ್ರಕೃತಿಯೇ ದೇವಿಗೆ ಮಾಡಿಕೊಟ್ಟಿರುವಂಥ ಪುಟ್ಟ ಗುಹಾಂತರ ದೇವಾಲಯವಾಗಿದೆ. ಸ್ನೇಹಿತರೆ, ನೀವೀಗ ನೋಡುತ್ತಿರುವ ದೃಶ್ಯವು ದೇವಾಲಯದ ಒಳಾಂಗಣ ನೋಟವಾಗಿದೆ. ಸ್ನೇಹಿತರೆ, ದೇವಿಯ ಮೂಲ ವಿಗ್ರಹವನ್ನು ಕಿಡಿಗೇಡಿಗಳು ನಿಧಿ ಆಸೆಗೋಸ್ಕರ ಕಿತ್ತು ಎಸೆದಿದ್ದಾರೆ. ಸ್ನೇಹಿತರೆ, ಆ ಒಂದು ಕಾರಣದಿಂದಾಗಿ ದೇವಿಯ ಚಿತ್ರಪಟವನ್ನು ಇಟ್ಟು ಪೂಜೆ ಸಲ್ಲಿಸಲಾಗುತ್ತದೆ. ಸ್ನೇಹಿತರೆ, ವರ್ಷದಲ್ಲಿ ಒಂದು ಸಾರಿ ಮಾತ್ರ ದೇವಿಗೆ ಪೂಜೆ ಸಲ್ಲುತ್ತದೆ. ಸ್ನೇಹಿತರೆ, ಈಗ ದೇವಿಯ ಅಲಂಕಾರವು ನಡೆಯಲಿದೆ. ಸ್ನೇಹಿತರೆ, ದೇವಿಗೆ ಈಗ ಮಹಾಮಂಗಳಾರತಿಯು ಜರುಗುತ್ತಲಿದೆ.
ಶ್ರೀ ದುರ್ಗಾದೇವಿಯ ದೇವಾಲಯದ ಕೆಳಗಡೆ ಒಂದು ಪುರಾತನ ಶ್ರೀ ಮಹಾದೇವನ ದೇವಾಲಯವು ಇದೆ. ಸ್ನೇಹಿತರೆ, ಈ ಮಹಾದೇವನ ದೇವಾಲಯವು ಪುಟ್ಟದಾಗಿ ಇದೆ. ಸ್ನೇಹಿತರೆ, ಈ ದೇವಾಲಯವು ತುಂಬ ಶಿಥಿಲಾವಸ್ಥೆಯಲ್ಲಿ ಇದೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ದೇವಿಗೆ ಪೂಜೆ ಸಲ್ಲಿಸುವ ಬ ಸಲ್ಲಿಸಲು ಬಂದ ಭಕ್ತಾದಿಗಳು ಈ ದೇವಾಲಯಕ್ಕೂ ಪೂಜೆಯನ್ನು ಸಲ್ಲಿಸುತ್ತಾರೆ. ಸ್ನೇಹಿತರೆ, ಈಗ ನೀವು ನೋಡುತ್ತಿರುವ ಒಂದು ದೃಶ್ಯವು ಶ್ರೀ ರೇಣುಕಾದೇವಿಯು ದುರ್ಗಾದೇವಿ ದೇವಾಲಯದಿಂದ ಹೊರಹೋಗುತ್ತಿರುವ ಒಂದು ದೃಶ್ಯವಾಗಿದೆ. ಸ್ನೇಹಿತರೆ, ಈಗ ದೇವಿಯು ಚಂದ್ರಗುತ್ತಿಯ ಗ್ರಾಮದ ಒಳಗಡೆ ಹೋಗಿ ಪ್ರತಿ ಮನೆಯಲ್ಲೂ ಪೂಜೆಯನ್ನು ಸ್ವೀಕರಿಸಿ ಮತ್ತೆ ಹಾಗೆ ದೇವಾಲಯಕ್ಕೆ ಮರಳುವ ಒಂದು ದೃಶ್ಯವಾಗಿದೆ ಸ್ನೇಹಿತರೆ.